Hello friends, welcome back to my YouTube channel. ಇವತ್ತಿನ ಡೇದಾಗ ಸ್ಟಾಕ್ ಮಾರ್ಕೆಟ್ ಯಾವ ರೀತಿ ವರ್ಕ್ ಆಗ್ತದೆ ಅಂತ ನಾನು ನಿಮಗೆ ಹೇಳ್ತೀನಿ. ಲೈಕ್ ಒಂದು ಸಿಂಪಲ್ ತರೀಕಾದ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಲಕ್ಕ, ಅದು ನೀವು ಟ್ರೇಡಿಂಗ್ ಮಾಡ್ತಿದ್ರಂದ್ರೆ ಟ್ರಯಲ್ ಮಾಡಿ ನೋಡ್ರಿ, ನಾ ಹೇಳೋದು ನಿಮಗೆ ಒಂದು ಐಡಿಯಾ ಬರ್ತದ ಅದು ಯಾವ ರೀತಿ ಅಂತ ನಾ ಹೇಳ್ತೀನಿ ನೋಡ್ರಿ. ಇಲ್ಲಿ ಇದು ಏನಂದ್ರೆ BOX TRENDING ಅಂತ ಹೇಳಿ, ಅದು ನಿಮಗೆ ಈಸಿ ಆಗಲಿ ನಿಮಗೂ ಅರ್ಥ ಆಗಲಿ ಅಂತ ಸ್ಟಾರ್ಟ್ ಮಾಡ್ಬೇಕಲ್ಲತ್ತೀನಿ. ಅದು ಯಾವ ರೀತಿ ವರ್ಕ್ ಆಗ್ತದ ಅಂತ ಹೇಳ್ತೀನಿ ನೋಡ್ರಿ. ಇದು ಕನ್ಸಲ್ಟೇಷನ್ ಪಾರ್ಟ್ ಅದ. ಎಷ್ಟು ದಿವ್ಸಲಿಂದ ಕನ್ಸಲ್ಟೇಷನ್ದಾಗ ಅದ ಹೇಳ್ತೀನಿ ನೋಡ್ರಿ. ಮಾರ್ಕೆಟ್ ಮಿನಿಮಮ್ 81 ಡೇಸ್ಲಿಂದ ಕನ್ಸಲ್ಟೇಷನ್ದಾಗ ಅದ. ಎಷ್ಟು ಪರ್ಸೆಂಟ 81 ಡೇಸ್ದಾಗ ಎಷ್ಟು ಪರ್ಸೆಂಟ್ ಮೂವ್ಮೆಂಟ್ ಆಗ್ಯದ ನೋಡ್ರಿ. 8%. 8% ಮೂವ್ಮೆಂಟ 81 ಡೇಸ್. ಅದು ನೀವು ಇಲ್ಲಿ ಎಂಟ್ರಿ ಕೆಳಗಡೆ ಎಂಟ್ರಿ ಆಗಿದ್ರಿ ಅಂದ್ರೆ 8% ಓಕೆ, ನೀವು ಮೇಲ್ಗಡೆ ಮಾರಿದ್ರಂದ್ರೆ. ಬಟ್ ನೀವು ಇಲ್ಲಿ ಎಲ್ಲೋ ಎಂಟ್ರಿ ಆಗಿದ್ರಿ ಮಿಡಲ್ದಾಗ, ಲೈಕ್ ಇಲ್ಲಿ ಪ್ರೈಸ್ ಏಟ್ ನಡ್ದದ 4146ಗೆ ಎಂಟ್ರಿ ಆದ್ರೆ 4481ಗೆ 8%. ನೀವು ಅದೇ ಇಲ್ಲಿ 4274ಗೆ ಎಂಟ್ರಿ ಆಗಿದ್ರಿ ಅಂದ್ರೆ ಇನ್ವೆಸ್ಟ್ಮೆಂಟ್ ಮಾಡಿ 1 ಡೇ 2 ಡೇ 2 ಡೇಸ್ ತನಕ ವೇಟ್ ಮಾಡ್ತೀರಿ. ಆಮೇಲೆ ನಿಮಗೆ ಅಲ್ಲಿ ಏನು ಇರಿಟೇಟ್ ಆಗ್ಲಿಕ್ಕೆ ಚಾಲೂ ಆಗ್ತದೆ. ಏ ಮಾರ್ಕೆಟ್ ಏನು ಇಲ್ಲಿ ಪ್ರಾಫಿಟು ಆಗಲಾಗ್ಯದ, ಲಾಸು ಆಗಲಾಗ್ಯದ, ಪುರಾಣ 2-3 ತಿಂಗಳಾಯ್ತು ನಾ ಸ್ಟಾಕ್ ಮಾರ್ಕೆಟ್ದಾಗ ಇದ್ದು, ಏನು 1 ರೂಪಾಯಿ ರಿಟರ್ನ್ ಇಲ್ಲ, ಯೂಟ್ಯೂಬ್ದಾಗ ಬೇರೆಯೊಬ್ಬರೆಲ್ಲ ಪ್ರಾಫಿಟ್ ಆಗೋದು ವಿಡಿಯೋ ಮಾಡಿ ಹಾಕ್ಲತ್ತಾರ, ಅವ್ರೇನು ಫೇಕ್ ಮಾಡ್ಲತ್ತಾರೇನು, ಇವೆಲ್ಲ ನಿಮ್ಮ ತಲೆ ಕ್ವಶನ್ ಬರ್ತಾವೆ ನೀವು ಇಂಥ ರೇಂಜ್ದಾಗ ಎಂಟ್ರಿ ಆದ್ರೆ. ಸೊ ನೀವು ಎಂಟ್ರಿ ಆಗ್ಲಕ್ಕಿನಪ್ಪ ಇಲ್ಲ, ಇದಕ್ಕೆ ಕನ್ಸಲ್ಟೇಷನ್ ಪಾರ್ಟ್ ಅಂತಾರೆ. ಈ ಕನ್ಸಲ್ಟೇಷನ್ ಪಾರ್ಟ ಎಲ್ಲಿ ತನ ಹೋಗ್ತದ ಅಂತ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ಬೈಯರ್ಸ್ ಬೈ ಮಾಡೋರು ಹಂಗೆ ಇರ್ತಾರೆ, ಸೆಲ್ ಮಾಡೋರು ಹಂಗೆ ಇರ್ತಾರೆ. ಈ ಪ್ರೈಸ್ ಯಾವಾಗಂದ್ರೆ ಇದು ಒಂದು ಬಾಕ್ಸ್ ಹಾಕಿನಲ್ಲ, ಈ ಬಾಕ್ಸ್ ಬ್ರೇಕ್ ಆಗತ್ತನ, ಲೈಕ್ 4135ಗೆ ಬೈಯರ್ ಇರ್ತಾರೆ. ಅದೇ ಇಲ್ಲಿ ಮೇಲ್ಗಡೆ 4505ಗೆ ಸೆಲ್ಲರ್ ಇರ್ತಾರೆ. ಇವ್ರು ಕೆಳಗಿನ ಬೈ ಮಾಡ್ತಾರೆ, ಮತ್ತು ಈ ಪ್ರೈಸಿಗೆ ರೀಚ್ ಆಗೋದು, ಮತ್ತೆ ಇಲ್ಲಿ ಸೆಲ್ ಮಾಡೋರು ಇರ್ತಾರೆ. ಇವ್ರು ಮಿಡಲ್ದಾಗ ಎಂಟ್ರಿ ಆದ್ರೆ ಅಟ್ಟೆ, ಯಾಕಂದ್ರೆ ಪ್ರಾಫಿಟು ಆಗಲ್ಲ ಲಾಸು ಆಗಲ್ಲ, ಅವ್ರು ಮಿಡಲ್ದಾಗೆ ಕುಂತು ವೇಟ್ ಮಾಡ್ಬೇಕಾಗ್ತದೆ. ಇಫ್ ನೀವು ಇಂಥದ್ರದಾಗ ಎಂಟ್ರಿ ಆಗ್ಲಕ್ಕಿನಪ್ಪ ಇಲ್ಲ, ನಿಮಗೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ ನಾಲೆಜ್ ಭೀ ಇರಲಿಲ್ಲ, ಬಟ್ ನಿಮಗೆ ಇನ್ವೆಸ್ಟ್ಮೆಂಟ್ ಮಾಡೋದ ಮಾಡಿದ್ಮ್ಯಾಗ ಕಲಿಯದ್ದ. ಇನ್ ಕೇಸ್ ನಿಮಗೆ ಕಲೀಲಕ್ಕೆ ಟೈಮ್ ಭೀ ಇರಲಿಲ್ಲ ಸ್ಟಾಕ್ ಮಾರ್ಕೆಟ್ದಾಗ ಅಂದ್ರೆ ಇಂಥವು ಪ್ಯಾಟರ್ನ್ಸ ಹುಡುಕ್ರಿ. ಕ್ಯಾಂಡಲ್ದಾಗ ಇದು ಟ್ರೇಡಿಂಗ್ ವ್ಯೂದಾಗ ಅದು ಹೋಗಿ ಕ್ಯಾಂಡಲ್ಸ್ ಹುಡುಕ್ರಿ, ಇದು ಚಾರ್ಟ್ ಪ್ಯಾಟರ್ನ್ ಹುಡುಕ್ರಿ. ಇದು ಹುಡುಕಿದ ಮ್ಯಾಗ ನಿಮಗೆ ಲೈಕ್ ಯಾವ ಸಿಕ್ಕು ಕಂಪ್ನಿದಾಗ ಭೀ ಇನ್ವೆಸ್ಟ್ಮೆಂಟ್ ಮಾಡೋದಿಲ್ಲ. ಇದು ಹೀರೋ ಮೋಟಾರ್ ಕ್ರಾಪ್ ಅದ, ಲೈಕ್ ಇವು ಹೀರೋಂಡ ಗಾಡಿ ಅದು ಸೇಲ್ ಮಾಡ್ತಾರಲ್ಲ ಅದ್ರ ಕಂಪ್ನಿ ಅದ. ಸೇಲ್ಸ್ ಚಲೋ ಅಲ್ಲತ್ತದ. ಸೊ ಸ್ಟಾಕ್ ಪ್ರೈಸರ ನಾನು ನೋಡ್ಲತ್ತಾಗಿ ನೋಡೋದು ಫುಲ್ ಅಪ್ ಸೈಡೇ ಹೋಗ್ಲತ್ತದ. ಅದು ಎಷ್ಟು ಪರ್ಸೆಂಟ್ ಅದ ನೋಡಂಬಾರ ನಿಮಗೆ ಅದನ್ನು ಒಂದು ಐಡಿಯಾ ಬರ್ತದೆ. ಕೋವಿಡ್ಲಿಂತ ನೋಡಮ್, ಕೋವಿಡ್ಲಿಂದ ಎಷ್ಟು ಪರ್ಸೆಂಟ್ ಅದ.
ಕೋವಿಡ್ಲಿಂತ 300% ಎದ್ದದ. ಯಾಕಂದ್ರೆ ಅದ್ರ ಮಾರ್ಕೆಟ್ ಸರಿಯಾಗದ. ಹೀರೋ ಹೋಂಡಾ ಅಂದ್ರೆ ದೇಶ್ ಕಿ ಶಾನ್ ಅಂತಾರೆ, ಹಂಗಾಗಿ ಭಾಳ ಮಂದಿ ಪರ್ಚೇಸ್ ಮಾಡ್ತಾರೆ ಅದು. ಆಯ್ತು, ಇಲ್ಲಿ ನೋಡ್ರಿ, ಇದು BOX TRENDING. ಇದು ಬ್ರೇಕ್ ಆದ್ಮ್ಯಾಗ ಇಲ್ಲಿ 84 ಡೇಸ್ ವೇಟ್ ಮಾಡತ್ತೀರಿ, ನಿಮಗೆ 8% ಅಟ್ಟೇ ಪ್ರಾಫಿಟಾ ಲಾಸ. ಅದೇ ನೀವು ಒನ್ ಟೈಮ್ ಇದು ಬ್ರೇಕ್ ಆಯಿತು, ಅಗ್ರೆಸಿವ್ ಇನ್ವೆಸ್ಟರ್ಸ್ ಇದ್ರೆ ಇದು ಈ ಕ್ಯಾಂಡಲ್ ಏನು ಅದಲ್ಲ, ಇಲ್ಲಿ ಬ್ರೇಕ್ ಆದ್ರಪ್ಲೇನೆ ಅದ್ರಾಗೆ ಎಂಟ್ರಿ ಆಗಿಬಿಡ್ತಾರೆ. ನಂಗೆ ರಿಸ್ಕೇ ತೊಗೊಳೋದಿಲ್ಲ, ನನಗೆ ಕನ್ಫರ್ಮೇಷನ್ ಬೇಕನ್ನೋರು ವೇಟ್ ಮಾಡ್ತಾರೆ. ಆ ವೇಟ್ ಮಾಡಿದವರು ಯಾವ ರೀತಿ ಬೈ ಮಾಡ್ಬೇಕಂದ್ರೆ, ಬ್ರೇಕ್ ಆಗ್ಯದ ಬಾಕ್ಸ, ಎರಡು ಕ್ಯಾಂಡಲ್ ರೆಡ್ ಆಗ್ಯಾವ. ಇದು ಬ್ರೇಕ್ ಆದ್ರಪ್ಲೇನೆ ಮೇಲ್ಗಡೆ ಹೋಗ್ತದಂತ ಇದ್ದವ್ರಿಗೆ ಭರೋಸೆ ಇರಲಿಲ್ಲ. ಸೊ ಅವ್ರೇನು ಪ್ರಾಫಿಟ್ ಬುಕ್ ಮಾಡ್ಕೊಂಡು ಸರ್ದರು, ಇದ್ರಾಗ ಮಿಡಲ್ದಾಗ ಸಿಗ್ಬಿದ್ದವ್ರು. ಅವ್ರು ಸರದ ಮೇಲೆ ಮಾರ್ಕೆಟ್ 2 ಡೇಸ್ ಡೌನ್ ಬಂದದ, ಬಟ್ ಇದ್ರ ಬಾಕ್ಸ್ ಒಳಗೆ ಬರಲಿಲ್ಲ ಅವಾಗ. ಮತ್ತೆ ಇಲ್ಲಿದೆ, ಮತ್ತೆ ಇನ್ನು ನೀವು ಇನ್ವೆಸ್ಟರ್ಸ್ ಬಂದ್ರೆ ಇದು ಬ್ರೇಕ್ ಆಗ್ಯದ, ಇಲ್ಲಿ ಪುಲ್ ಬ್ಯಾಕ್ ತೋತದಂತ. ಇಲ್ಲಿ ಇದೇ ಬಿಗ್ ರೆಡ್ ಕ್ಯಾಂಡಲ್ ಆಗಿತ್ತು ಅಂದ್ರೆ ಬೇರೆಯೊಬ್ಬರು ಭೀ ಎಂಟ್ರಿ ಆಗ್ತಿದ್ದಿಲ್ಲ. ಇದು ಸ್ಪಿನ್ನಿಂಗ್ ಟಾಪ್ ಅಂತಾರೆ ಈ ಕ್ಯಾಂಡಲಿಗೆ. ಇದು ನ್ಯೂಟ್ರಲ್ ಇದ್ದಂಗೆ, ಡೌನ್ ಸೈಡ್ ಭೀ ಹೋಗ್ಬೋದು, ಅಪ್ ಸೈಡ್ ಭೀ ಹೋಗ್ಬೋದು. ಅವಾಗ ಇನ್ವೆಸ್ಟರ್ಸ್ ಬರ್ತಾರೆ. ಇನ್ವೆಸ್ಟರ್ ಬಂದ್ಮ್ಯಾಗ ಎಷ್ಟು ಪರ್ಸೆಂಟ್ ಮ್ಯಾಗ ಹೋಗ್ಯದ ನೋಡಂಬರ್ರಿ. ಬಾಕ್ಸ್ ಬ್ರೇಕ್ ಆದ್ಮ್ಯಾಗ ಇಲ್ಲಿ ಎಂಟ್ರಿ ಆದ್ರೆ ಭೀ ಇಷ್ಟೇ ಇಡ್ಯಾನ ಎಷ್ಟು ಪರ್ಸೆಂಟ್, 21% 23 ಡೇಸ್ದಾಗ. ಇಲ್ಲಿ ನಾವು 8%ಗೆ 84 ಡೇಸ್ ವೇಟ್ ಮಾಡೀವಿ. ಇಲ್ಲಿ 21% 23 ಡೇಸ್ದಾಗ ಮಾಮೂಲಿ ಮಾತದ. ಸೊ ನಾವು ಕರೆಕ್ಟ್ ಎಂಟ್ರಿ ಆಗೋದು ಭಾಳ ಇಂಪಾರ್ಟೆಂಟ್ ಅದ. ನೀವು ಬಿಗಿನರ್ಸ್ ಇದ್ದಿದ್ರೆ ಸ್ಟಾಕ್ ಮಾರ್ಕೆಟ್ದಾಗ ಅಂದ್ರೆ ಈ ಟೈಪ್ ಕನ್ಸಲ್ಟೇಷನ್ ಪಾರ್ಟ್ ಹುಡುಕ್ರಿ, ಬಟ್ ಅದ್ರಾಗ ಎಂಟ್ರಿ ಆಗಬೇಡ್ರಿ. ಅದು ಎಲ್ಲಿ ಬ್ರೇಕ್ ಆಗ್ತದೆ ನೋಡಬೇಕು, ಇನ್ವೆಸ್ಟ್ ಮಾಡಬೇಕು. ನಿಮ್ಮ ರಿಸ್ಕ್ ನೀವು ಅಫೋರ್ಡ್ ಮಾಡಪ್ಲೇ ಎಷ್ಟು ಇದ್ದೀರಿ ಅಷ್ಟೇ ಅಮೌಂಟ್ ಅಫೋರ್ಡ್ ಮಾಡಿರಿ. ನಾ ಇದು ಬಾಕ್ಸ್ ಬ್ರೇಕ್ ಆದ್ರಪ್ಲೇನೆ ಮೇಲೆ ಹೋಗ್ತದಂತ ನಾ ಅದು ಭೀ ನಿಮಗೆ ಸಜೆಸ್ಟ್ ಮಾಡಲ್ಲ. ಕೆಳಗೆ ಹೋಗೋ ಚಾನ್ಸ್ ಭೀ ಭಾಳ ಇರ್ತದೆ. ಇದು ಕನ್ಸಲ್ಟೇಷನ್ ಆಗೋ ಟೈಮಿಗೆ ಮಾರ್ಕೆಟ್ ಮ್ಯಾಗ ಹೋಗ್ತದ ಏನು ಕೆಳಗೆ ಬರ್ತದ ಅಂತ ಯಾರೂ ಪ್ರಿಡಿಕ್ಟ್ ಮಾಡ್ಲಿಕ್ಕಾಗಲ್ಲ. ಸೊ ಹುಷಾರ್ಲಿಂತ ನೋಡಿ ಮಾಡಿ ನಿಮ್ಮ ರಿಸ್ಕ್ ಪ್ರಕಾರ ನೀವು ಎಂಟ್ರಿ ಆಗ್ರಿ. ಅದು ಆದ್ಮ್ಯಾಗ ಇಲ್ಲಿ ಮತ್ತೆ ಮಾರ್ಕೆಟ್ ಸ್ವಲ್ಪ ಕನ್ಸಲ್ಟೇಷನ್ ಟೈಪ್ ತಂದದ ಈ ಪಾರ್ಟ್. ಇಲ್ಲೊಂದು BOX TRENDING ಆಗ್ಯಾವ. ಇದು ಕನ್ಸಲ್ಟೇಷನ್. ಮತ್ತು ಇದು ಕಂಟಿನ್ಯೂಸ್ ಆಗಿ ಮಾರ್ಕೆಟ್ ಅಪ್ ಸೈಡೇ ಹೋಗ್ತಿತ್ತು ಅಂದ್ರೆ ಯಾರೂ ಹೋಗಿ ಕೆಲಸನೇ ಮಾಡ್ತಿದ್ದಿಲ್ಲ. ಎಲ್ಲರೂ ಒಂದು ಸ್ಟಾಕ್ ಯಾವ್ದು ಅಪ್ ಸೈಡ್ ಹೋಗ್ತಿರ್ತದೆ ಅದ್ರ ಮ್ಯಾಗ ಇನ್ವೆಸ್ಟ್ಮೆಂಟ್ ಮಾಡಿ ಆರಾಮ್ ಮನ್ಯಾಗ ಕೂಡ್ತಿರು. ಬಟ್ ಮಾರ್ಕೆಟ್ ಹಂಗಿರಲ್ಲ. ಈಗ ಇಲ್ಲಿ ಸ್ವಲ್ಪ ಅಪ್ ಸೈಡ್ ಹೋಗ್ಯದ ಅಂದ್ರೆ ಮತ್ತೆ ಅಲ್ಲಿ ವೇಟ್ ಆಗ್ತದ, ಮತ್ತು ಕನ್ಸಲ್ಟೇಷನ್ ಪಾರ್ಟ್ ಚಾಲು ಆಗ್ತದ. ಮತ್ತು ಕನ್ಸಲ್ಟೇಷನ್ ಒನ್ ಟೈಮ್ ಬ್ರೇಕ್ ಆದ್ಮ್ಯಾಗ ಈಗ ಇಲ್ಲಿ ಕನ್ಸಲ್ಟೇಷನ್ ಬ್ರೇಕ್ ಆಗ್ಯಾವ, ಮತ್ತೆ ಇಲ್ಲಿ ಎಷ್ಟು 18 ಡೇಸ್ದಾಗ 11% ಹೋಗ್ಯಾವ. ಬಟ್ ಇದೇ ಹೋಗಕ್ಕೆ ಇದು ಬಾಕ್ಸ್ದಾಗ ಎಷ್ಟು ಪರ್ಸೆಂಟ್ ಅದ ನೋಡೋಣ.
ಬಾಕ್ಸ 7-8%. ಇಲ್ಲಿ ಇಲ್ಲಿಗೆ 11%, 18 ಡೇಸ್ದಾಗ 11% ಅದ. ಆ 11%ಗೆ ರೀಚ್ ಆಗ್ಬೇಕಂದ್ರೆ ಇದು ಎಷ್ಟು ದಿವಸ ಟೈಮ್ ತೊಂದದ? 76 ಡೇಸ್, ಮಿನಿಮಮ್ 2.5 ತಿಂಗಳ. ಬಟ್ ಇಲ್ಲಿ ಇಲ್ಲಿಗೆ ಹೋಗ್ಲಿಕ್ಕೆ 18 ದಿವಸ ಸಾಕು. ಹಾಗೆ ಇದು ಬ್ರೇಕ್ ಆಗ್ಲಿಕ್ಕೆ 84 ಡೇಸ್ ಟೈಮ್ ತಂದದ. ಇಲ್ಲಿ ಇಲ್ಲಿಗೆ ಏನು ಭಾಳ ಟೈಮ್ ಬೇಕಾಗಿಲ್ಲ. ಸೊ ನಾವು ಎಂಟ್ರಿ ಆಗೋದು ಭಾಳ ಇಂಪಾರ್ಟೆಂಟ್ ಇರ್ತದ. ಎಂಟ್ರಿ ಕರೆಕ್ಟ್ ನೋಡೋದು ಆಗ್ಬೇಕು. ಇಲ್ಲೊಂದು ಅದ ನೋಡ್ರಿ, ಹಂಗೆ ಸೇಮ್ ಬಾಕ್ಸ್ ಟ್ರೇಡಿಂಗ. ಇದು ಎಷ್ಟು ದಿವಸ ಟೈಮ್ ತಂದದ ನೋಡಂಬರ್ರಿ. ಇಲ್ಲಿಂದ ಇಲ್ಲಿಗೆ 135 ಡೇಸ್ ಟೈಮ್ ತಂದದ. ಇದು ಎಷ್ಟು ಪರ್ಸೆಂಟ್ ಅದ? 11%. 135 ಡೇಸ 11%. ನೀವು ಮಿಡಲ್ದಾಗ ಎಂಟ್ರಿ ಆಗಿದ್ರಿ ಅಂದ್ರೆ ಅಟ್ಟೆ ಕುಂತು ಬಿಡ್ತೀರಿ ನೀವು. ಇದು ಒನ್ ಟೈಮ್ ಬ್ರೇಕ್ ಆದ್ಮ್ಯಾಗ ಇದು ಎಷ್ಟು ಪರ್ಸೆಂಟ್ ರಿಟರ್ನ್ ಕೊಟ್ಟದ? 48% ರಿಟರ್ನ್ 80 ಡೇಸ್ದಾಗ. ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ ರಿಟರ್ನ್ಸ್, ಹಂಗೆ ಇರ್ತದೆ ನಾವು ವೇಟ್ ಮಾಡಿದ್ರೆ. ಈಗ ನಾವು ಎಕ್ಸಾಂಪಲ್ 1 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದೇವು ಅಂದ್ರೆ 50,000 ರೂಪಾಯಿ ಆರಾಮ್ಸೆ ಎಷ್ಟು 2-3 ಮಂತ್ಸ್ದಾಗ ರಿಟರ್ನ್ ಬರ್ತಿತ್ತು. ಈಗ ನಾವು ಯಾರಿಗಾರ ಕೊಟ್ಟು ರಿಟರ್ನ್ ಕೊಡು ಅದು ಇದು ಅಂತ ತಲೆ ಬ್ಯಾನಿನೇ ಇರ್ತಿದ್ದಿಲ್ಲ ಇಲ್ಲಿ. ಮತ್ತೆಲ್ಲದ ಇದು ಒಂದೇ ಕಂಪ್ನಿದೇ ತೋರಿಸ್ತೀನಿ ನಾನು ನಿಮಗೆ, ಭಾಳ ತೋರಿಸಿದ್ರೆ ಕನ್ಫ್ಯೂಷನ್ ಆಗ್ತೀರಿ. ಇಲ್ಲಿ ಕನ್ಸಲ್ಟೇಷನ್ ನೋಡ್ರಿ, ಇದು ಎಷ್ಟು ವರ್ಷದಿಂದ ಅದ. ಅವರ ಸಣ್ಣ ಇದ್ದೆವು ಸ್ಟಾಕ್ ಮಾರ್ಕೆಟ್ದಾಗ ಸ್ಟಾಕ್ ಒಂದು ಕನ್ಸಲ್ಟೇಷನ್ ಪಾರ್ಟ್ದಾಗ ಹೋಯ್ತಂದ್ರೆ ಎಷ್ಟು ದಿವ್ಸ ಬೇಕಾಗ್ತದೆ ನೋಡ್ರಿ. 984 ಡೇಸ್, 3 ವರ್ಷ ಸನಿ. ಯಾವ ಪ್ರೈಸ್ಲಿಂದ ಯಾವ ಪ್ರೈಸ್ ತನಕ ಎಷ್ಟು ಪರ್ಸೆಂಟ್ ನೋಡೋಣ ಬರ್ರಿ. 653ಲಿಂತ 817 ತನಕ 25%. ಇದು ಒಂದೇ ರೇಂಜ್ದಾಗ. ನೀವು ಮಿಡಲ್ದಾಗ ಎಂಟ್ರಿ ಆಗಿದ್ರಿ ಅಂದ್ರೆ ನಿಮಗೆ 25% ಭೀ ಬರಲ್ಲ ನಿಮಗೆ. ಇದು ಡೌನಿಗೆ ಎಂಟ್ರಿ ಆದವ್ರು ಏನೋ ಇಲ್ಲಿ 25% ತನಕ ಆ ರೇಂಜಿಗೆ ಟಚ್ ಆದ್ರೆ. ಬಟ್ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಆ ರೇಂಜ್ ತನಕ ಭೀ ಹೋಗಿಲ್ಲ. ಇಲ್ಲೇ ಮಿಡಲ್ದಾಗೆ ಎಷ್ಟು ಪರ್ಸೆಂಟ್ ಅಂದ್ರೆ ಒಂದು 13%. ಇದು 13% 20% ತನಕ ನಾವು 3-3 ವರ್ಷ ಸ್ಟಾಕ್ ಮಾರ್ಕೆಟ್ದಾಗ ವೇಟ್ ಮಾಡೋದು ಬೇಕು. ಇದಕ್ಕಿಂತ FDನೇ ರಿಟರ್ನ್ ಕೊಡ್ತದೆ ಮತ್ತು ರಿಸ್ಕ್ ಇರಲಾರ್ದೆ. ಅದರ್ ಸೇ ಒನ್ ಟೈಮ್ ಇದು ಬ್ರೇಕ್ ಆದ್ಮ್ಯಾಗ, ಇಲ್ಲಿ ಕನ್ಸಲ್ಟೇಷನ್ ಪಾರ್ಟ್ ಬ್ರೇಕ್ ಆದ್ಮ್ಯಾಗ ಯಾರ ಎಂಟ್ರಿ ಆಗಿರಂದ್ರೆ ಎಷ್ಟು ಪರ್ಸೆಂಟ್ ರಿಟರ್ನ್ ಅದ ನೋಡ್ರಿ. ನಿಮ್ಮ ಕಣ್ಣೆದುರೇ ಅದ ಎಲ್ಲ. ಈಗ ನೀವು ಇಲ್ಲಿ ಬಿ, ಈಗ ಇಲ್ಲಿ ಬಿ ರಿಸ್ಕ್ ಅದ, ನಾವು ಇದು ಬಿ ಬ್ರೇಕ್ ಆಗಲಿ ಅಂತ ನೀವು ಇಲ್ಲಿ ಬಿ ವೇಟ್ ಮಾಡಿದ್ರಂದ್ರೆ ಎಷ್ಟು ಪರ್ಸೆಂಟ್ ರಿಟರ್ನ್ ಇತ್ತು? ನೀವು 440 ಡೇಸ್ ವೇಟ್ ಮಾಡಿದ್ರೆ ಭೀ ನಿಮಗೆ 129% ರಿಟರ್ನ್. ಬಟ್ ಇಲ್ಲಿ 1000 ಡೇಸ್ ವೇಟ್ ಮಾಡ್ತೀವಿ ನಾವು, 13-25% ರಿಟರ್ನ್ ಉಂಟದ. ಇಲ್ಲಿ ಬರೀ ನಾವು ಇಲ್ಲಿ 3 ವರ್ಷ ವೇಟ್ ಮಾಡಿ ಭೀ ಅಟ್ ರಿಟರ್ನ್ ಇಲ್ಲ. ಇಲ್ಲಿ ನಾವು 1-1.5 ವರ್ಷ ವೇಟ್ ಮಾಡಿದ್ರೆ ಸೀದಾ ನಮ್ಮ ರೊಕ್ಕ ಡಬಲ್.
ಸೊ ಸ್ಟಾಕ್ ಮಾರ್ಕೆಟ್ದಾಗ ನಾವು ಎಷ್ಟು ಅಮೌಂಟ್ ಹಾಕ್ತೀವಿ ಅನ್ನೋದು ಇಂಪಾರ್ಟೆಂಟ್ ಇಲ್ಲ, ನಾವು ಯಾವ ಪ್ರೈಸಿಗೆ ಎಂಟ್ರಿ ಆಗ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಅದ. ಈ ಟೈಪ್ ಎಲ್ಲ ಇದ್ರಾಗ ಸಿಗ್ತದೆ ಎಲ್ಲ ಸ್ಟಾಕ್ಸ್ದಾಗ. ಇವಾಗ ನಿಮಗೆ ರಿಲಯನ್ಸ್ ತೋರಿಸ್ತೀನಿ ನೋಡ್ರಿ. ಕನ್ಸಲ್ಟೇಷನ್ ಪಾರ್ಟ್ ಎಲ್ಲದ್ರದಾಗ ಇರ್ತದ. ಓಕೆ, ಇಲ್ಲಿ ಹಾಕಿಟ್ಟಿದ್ದೆ ನಾನು. ಇದು ನಿಮ್ಗೆ ಕನ್ಫ್ಯೂಸ್ ಆಗ್ತದೆ, ಸಣ್ಣದು ಹಾಕ್ತೀನಿ. ಇದಕ್ಕೆ ಇನ್ವರ್ಟೆಡ್ ಹ್ಯಾಮರ್ ಅಂತಾರೆ ಇದಕ್ಕೆ. ಇವೆಲ್ಲ ನಾನು ನಿಮಗೆ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ಬರೀ ಬಾಕ್ಸಿಂದ ನೋಡ್ರಿ, ಬಾಕ್ಸ್ ಪ್ಯಾಟರ್ನ್ ಹೆಂಗೆ ವರ್ಕ್ ಆಗ್ತದಂತ ನಿಮಗೊಂದು ಐಡಿಯಾ ಬರ್ತದೆ. ಇಲ್ಲಿ ಹಿಂಗೆ ಹಾಕಿ ತೋರಿಸ್ತೀನಿ ನಾನು ನಿಮಗೆ ಎಕ್ಸಾಂಪಲ್. ಇದು ಕನ್ಸಲ್ಟೇಷನ್ ಪಾರ್ಟ್ ಇತ್ತು. ನಾನು ನಿಮಗೆ ಹೇಳ್ದೆ ಬರೀ ಬಾಕ್ಸ್ ಬ್ರೇಕ್ ಆದ್ರೆ ಸ್ಟಾಕ್ ಅಪ್ ಸೈಡ್ ಅಟ್ಟೆ ಹೋಗ್ತದೆ ಅನ್ನೋದಿಲ್ಲ, ಡೌನ್ ಸೈಡ್ ಭೀ ಹೋಗೋ ಚಾನ್ಸ್ ಭಾಳ ಇರ್ತದೆ. ಇಲ್ಲಿ ನೋಡ್ರಿ, ಇದು ಕನ್ಸಲ್ಟೇಷನ್ ಸ್ಟಾರ್ಟ್ ಆಗ್ಯದ, ಬ್ರೇಕ್ ಆಗ್ಯದ. ಮತ್ತಿಲ್ಲಿ ಅದು ರೆಸಿಸ್ಟೆನ್ಸ್ ಅಂತಾರ. ಇವೆಲ್ಲ ನಾನು ನಿಮಗೆ ಮುಂದಿನ ವೀಡಿಯೋದಾಗ ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವು ಇವೆಲ್ಲ ನಾಲೆಜ್ ಬೇಕು ಅಂದ್ರೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ. ರೆಸಿಸ್ಟೆನ್ಸಿಗೆ ಟಚ್ ಆಗಿ ಮತ್ತೆ ಮಾರ್ಕೆಟ್ ಡೌನ್ ಆಗ್ಯದ, ಮತ್ತೆ ಮಾರ್ಕೆಟ್ ಡೌನ್ ಆಗಿ ಮತ್ತೆ ಅಪ್ ಸೈಡ್ ಹೋಗ್ಯದ, ಮತ್ತೆ ಇಲ್ಲಿ ಡೈರೆಕ್ಟ್ ಇದು ಕನ್ಸಲ್ಟೇಷನ್ ಪಾರ್ಟ್ದಾಗ ಬಂದು ಬ್ರೇಕ್ ಆಗಿಲ್ಲ, ಮತ್ತೆ ಇಲ್ಲಿ ಟಚ್ ಆಗಿ ಮತ್ತೆ ಇಲ್ಲಿದು ಕನ್ಸಲ್ಟೇಷನ್ ಪಾರ್ಟ್ ಬಂದದ. ಇಲ್ಲಿ ಸಣ್ಣದು ಕನ್ಸಲ್ಟೇಷನ್ ಆಗಿ ಸ್ಟಾರ್ಟ್ ಆಗ್ಯದ. ಯಾವಾಗ ಇದು ಕನ್ಸಲ್ಟೇಷನ್ ಬ್ರೇಕ್ ಆಗ್ಯದ, ಸೀದಾ ಮಾರ್ಕೆಟ್ ಮತ್ತೆ ಮ್ಯಾಗ ಹೋಗ್ಯದ. ಮತ್ತು ಇಲ್ಲಿದು ಇದೇನು ರೆಸಿಸ್ಟೆನ್ಸ್ ಅದಲ್ಲ, ಅದು ಇಲ್ಲಿ ಮತ್ತೆ ರೆಸಿಸ್ಟೆನ್ಸ್ ಆಗಿ ವರ್ಕ್ ಆಗಿ ಮತ್ತು ಮಾರ್ಕೆಟ್ ಸ್ವಲ್ಪ ಕನ್ಸಲ್ಟೇಷನ್ ತೊಂದು ಇದು ಬ್ರೇಕ್ ಆಗ್ಯದ. ಇದು ಬ್ರೇಕ್ ಆದ್ಮ್ಯಾಗ ಎಷ್ಟು ಪರ್ಸೆಂಟ್ ರಿಟರ್ನ್ ಬಂದದ ನೋಡೋಣ. 35% 41 ಡೇಸ್ದಾಗ. ಬಟ್ ಇಲ್ಲಿ ಇದು ಬ್ರೇಕ್ ಆಗ್ಲಿಕ್ಕೆ ಎಷ್ಟು ದಿವ್ಸ ಟೈಮ್ ತೊಂದದ? 204 days, max 1 year semi. ಬರೀ ಮೇಲಿಂದು ನೋಡಿದೆವು ನಾವು, ಅದೇ ಕೆಳಗೆ ನಮ್ಮದು ಲಾಸ್ ಆಗಿತ್ತು. ನಾವು ಬೈ ಮಿಸ್ ಬಿ ಅಗ್ರೆಸಿವ್ಲಿ ಎಂಟ್ರಿ ಆಗಿದ್ದೆವು, ಅಡ್ವಾನ್ಸೇ ಇದು ನಾಳೆಗೆ ಬ್ರೇಕ್ ಆಗ್ತದಂತ ನಮ್ಮನ್ನು ನಾವು ವಿಚಾರ ಮಾಡಿ ಕನ್ಫರ್ಮೇಷನ್ ಇರ್ಲಾರ್ದೆ ಅಂದ್ರೆ ಎಷ್ಟು ಪರ್ಸೆಂಟ್ ಲಾಸ್ ಆಗಿರ್ತಿತ್ತು? 40%. 40% ಅಫೋರ್ಡ್ ಮಾಡ್ಲಿಕ್ಕಾಗ್ತದೆ ಯಾರಿಗಾರ? 40% ಅಂದ್ರೆ ನಿಮ್ದು ಅರ್ಧ ಕ್ಯಾಪಿಟಲೇ ವೈಪೌಟ್ ಆದಂಗೆ. ಸೊ ಇಂಥಲ್ಲಿ ಕನ್ಸಲ್ಟೇಷನ್ ಪಾರ್ಟ್ದಾಗ ನೀವು ಎಂಟ್ರಿ ಆಗೋದಿದ್ರೆ ವಿಚಾರ ಮಾಡಿ ಎಂಟ್ರಿ ಆಗ್ರಿ. ಅದು ಬ್ರೇಕ್ ಆಗತ್ತನ ವೇಟ್ ಮಾಡಿರಿ. ಬ್ರೇಕ್ ಆದ್ರೆ ಭೀ ಅದು ಕನ್ಫರ್ಮೇಷನ್ ಕೊಡ್ಬೇಕು, ಅಲ್ಲಿ ತನಕ ಎಂಟ್ರಿ ಆಗೋದಿಲ್ಲ ಅಂತ ನೀವು ಫಿಕ್ಸ್ ಇರಿ. ಕೆಲವೊಂದು ಸ್ಟಾಕ್ ಇರ್ತಾವೆ ಭಾಳ, ಈಗ ಇಲ್ಲಿದ್ದು ಇದಿಟ್ಟು ಅಪ್ಸೈಡ್ ಹೋಗ್ಯದ, ಮತ್ತೆ ಇಲ್ಲಿ ಕನ್ಸಲ್ಟೇಷನ್ ತಂದದ.
ಇವೇ ಪ್ರೈಸೇ ಬ್ರೇಕ್ ಆಗ್ಬೇಕಂದ್ರೆ ಭಾಳ ಬೇಕು time. But one time break ಆಯಿತು, ರಿಟರ್ನ್ ಭೀ ಹಾಗೆ ಇರ್ತದೆ. ಈಗ ಇಲ್ಲಿದು ಕನ್ಸಲ್ಟೇಷನ್ ಎಷ್ಟು ಪರ್ಸೆಂಟ್ ಅದ ನೋಡಂಬರ್, 14%. ಎಷ್ಟು ದಿವಸ? ಇದನ್ನು 1 ಇಯರ್ ಸೆಮಿ 14%. ಬಟ್ ಅದೇ ನಾವು ಕರೆಕ್ಟ್ ಎಂಟ್ರಿ ಆಗಿದ್ದೇವೆ ಅಂದ್ರೆ ಇಲ್ಲಿ 30% 2 ತಿಂಗಳದಾಗ ತೊಗೋಬೋದು ನಾವು. ಸೊ ಸ್ಟಾಕ್ ಮಾರ್ಕೆಟ್ದಾಗ ನೀವು ಹೊಸ್ದಾಗಿ ಇದ್ದಿದ್ರ ಅಂದ್ರೆ ಬರೀ ಇಂಥವು ಕನ್ಸಲ್ಟೇಷನ್ ನೋಡ್ರಿ, ಬ್ರೇಕ್ ಆಗಿತ್ತು ಅಂದ್ರೆ ಮೇಲ್ಗಡೆ ಬ್ರೇಕ್ ಆದ್ರೆ ಓಕೆ, you can invest. ಅದೇ ಕೆಳಗಡೆ ಬ್ರೇಕ್ ಆಗಿತ್ತು ಅಂದ್ರೆ ನೀವು ಲಾಸ್ ಆಗ್ತೀರಿ. ಕರೆಕ್ಟ್ ಕನ್ಫರ್ಮೇಷನ್ ತೊಗೊಂಡು ಎಂಟ್ರಿ ಆರಿ. ಇವು ಕ್ಯಾಂಡಲ್ ಯಾವ ರೀತಿ ವರ್ಕ್ ಆಗ್ತದ, ಲೈಕ್ ಇವು ಕಂಟಿನ್ಯೂಸ್ ರೆಡ್ ಆಗ್ಯಾವ ಮತ್ತು ಕನ್ಸಲ್ಟೇಷನ್ ತೊಂದದ, ಇಲ್ಲಿ ಸಣ್ಣ ಸಣ್ಣ ಕ್ಯಾಂಡಲ್ ಆಗ್ಯಾವ ಇವೆಲ್ಲ. ಇವಕ್ಕೆ ಏನಂತಾರೆ, ಇವು ಹೆಂಗೆ ವರ್ಕ್ ಆಗ್ತದ? ಇಲ್ಲಿ ಸಣ್ಣದ ಗ್ರೀನ್ ಆಗ್ಯದ, ಇಲ್ಲಿ ದೊಡ್ಡ ಗ್ರೀನ್ ಆಗ್ಯದ, ಮತ್ತು ಇಲ್ಲಿ ರೆಡ್ಡ, ಮತ್ತು ಇದು ಗ್ರೀನ, ಮತ್ತು ಇದು ರೆಡ್ಡ. ಇವೆಲ್ಲ ಹಿಂಗೆ ಅಂದ್ರೆ ಏನು? ಲೈಕ್ ಇದು ಸ್ಮಾಲ್ ಆಗಿ ಕನ್ಸಲ್ಟೇಷನ್ ತೊಂದದ, ಇದು ಒಂದು 8-10 ದಿವಸ ಲೆಕ್ಕ. ಸೊ ಇವೆಲ್ಲ ಅಂದ್ರೆ ಏನು? ಮತ್ತಿದು ಬಾಕ್ಸ್ ಟ್ರೇಡಿಂಗ್ ಬಿಟ್ಟು ಮತ್ತೆ ಯಾವ್ಯಾವ ರೀತಿ ಪ್ಯಾಟರ್ನ್ ಅವ, ಅವು ಹೆಂಗೆ ವರ್ಕ್ ಆಗ್ತಾವ, ಅವು ಬ್ರೇಕ್ಔಟ್ ಆದರೆ ಯಾವ ರೀತಿ ರಿಟರ್ನ್ ಬರ್ತದ, ನಾನು ನಿಮಗೆ ಇನ್ ಡೀಟೇಲ್ ಎಲ್ಲ ನೆಕ್ಸ್ಟ್ ವೀಡಿಯೋದಾಗ ಹೇಳ್ತೀನಿ ಒಂದೊಂದು ಆಗಿ. ಒಂದೇ ದಿವಸದಾಗ ಇದು ಸ್ಟಾಕ್ ಮಾರ್ಕೆಟ್ ಹೇಳೋಕ್ಕಾಗಲ್ಲ. ನೀವು ಎಲ್ಲ ಕಲಿದಿತ್ತು ಅಂದ್ರೆ ನನ್ನ ಚಾನಲಿಗೆ ಲೈಕ ಸಬ್ಸ್ಕ್ರೈಬ ಮಾಡೋದು ಮರಿಬೇಡ್ರಿ. ಏನರ ಡೌಟ್ ಇತ್ತು ನಿಮಗೆ ಎದ್ರ ಬಗ್ಗೆ ಕೇಳೋದಿತ್ತು ಅಂದ್ರೆ ಡೈರೆಕ್ಟ್ ಕಮೆಂಟ್ ಮಾಡಿರಿ. Thank you.